ಕರ್ನಾಟಕ ಚಲನಚಿತ್ರ ಅಕಾಡೆಮಿ. ಇಲ್ಲಿವರೆಗೆ ನಮಗೆ ಏನು ಮಾಹಿತಿಗಳು ಬಂದಿದೆ, ಇನ್ನೇನು ಬರಬೇಕು, ಅದರಲ್ಲಿ ಏನಾದ್ರು ನಿಮಗೆ ಮಾಹಿತಿ ಬರದಿದ್ದಲ್ಲಿ, ಅಡಚಣೆ ಆಗಿದ್ದಲ್ಲಿ ಎಲ್ಲ ಮೀಡಿಯಾದವರಿಗೆ ನನ್ನ ಕ್ಷಮೆಯನ್ನು ಕೇಳ್ತೀನಿ. ಮುಂದೆ ಎಲ್ಲ ಮಾಹಿತಿಗಳು ನಿಮಗೆ ಕರೆಕ್ಟಾಗಿ ರವಾನೆ ಆಗುತ್ತೆ. ಅದರಿಂದ ಕ್ಷಮಿಸಿ, ಕೆಲವರು ಮಾಹಿತಿ ನಮಗೆ ಕೊಟ್ಟಿಲ್ಲ ಅಂಥೇಳಿ ಸ್ವಲ್ಪ ಏನೋ ಆಯ್ತು ಅನಿಸುತ್ತೆ. ಅದರಿಂದ ಪ್ರತಿ ಮಾಹಿತಿಗಳನ್ನ ಇನ್ಮೇಲೆ ಮುತುವರ್ಜಿ ವಹಿಸಿ ನಾವೆಲ್ಲ ಎಲ್ಲದರ ಮಾಹಿತಿ ನಿಮಗೆ ತಲುಪಿಸ್ತೀವಿ. ಎಲ್ಲ ವರ್ಷದಂತೆ ಈ ವರ್ಷವೂ ಈ ಏನು ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ. ಅದರಲ್ಲಿ ಮಿಕ್ಕಿದೆಲ್ಲ ಮೇಡಮ್ ನಿಮಗೆ ತಿಳಿಸಿದ್ದಾರೆ. ನಿಮಗೇನಾದ್ರು ಅದರ ಅನುಮಾನ ಇದ್ದಲ್ಲಿ ನಮ್ಮಲ್ಲಿ ಈಗ ನೀವು ಕೇಳ್ಕೋಬೋದು. ಸೆಲೆಕ್ಷನ್ ಆಗಿದೆ ಸಿನಿಮಾಗಳು. ಜೊತೆಗೆ ಈ ನಮ್ಮ ಈ ಫಿಲಮ್ ಫೆಸ್ಟಿವಲಲ್ಲಿ ಹೊಸದಾಗಿ ಒಂದು ಎರಡು ಕಾರ್ಯಕ್ರಮಗಳನ್ನ ನಾವು ಜಾಯಿನ್ ಮಾಡ್ಕೊಂಡಿದ್ದೀವಿ. ಒಂದು ಏನಂದರೆ AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ ಅದರ ಒಂದು ವರ್ಕ್ಶಾಪನ್ನು ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ. ಇನ್ನೊಂದು ಟೆಂಟ್ ಸಿನಿಮಾ, ಮುಂಚೆ ಏನು ಹಳೆ ಸಿನಿಮಾಗಳಂತಲ್ಲ, ಮುಂಚೆ ಹೆಂಗೆ ಫಿಲಮಲ್ಲಿ ಸಿನಿಮಾ ಇತ್ತು ಅದನ್ನು ನಾವು ಜನರಿಗೆ ತಂದು ಅದೇ ಪ್ರೊಜೆಕ್ಟಲ್ಲಿ ಅದೇ ಫಿಲಮ್ ಫಾರ್ಮಟಲ್ಲಿ ಓಪನ್ ಪ್ಲೇಸಲ್ಲಿ ಈ ಸರ್ತಿ ಒಂದು 8 ದಿವಸಕ್ಕೆ ಒಂದು ಅಟ್ಲೀಸ್ಟ್ 8 ಸಿನಿಮಾಗಳನ್ನ, ಒಳ್ಳೊಳ್ಳೆ ಸಿನಿಮಾಗಳು, ಭೂತಯ್ಯನ ಮಗ, ಇದು ಬಂಗಾರದ ಮನುಷ್ಯ, ಗಂಧದ ಗುಡಿ, ಈ ಥರ ಸಿನಿಮಾಗಳನ್ನ ಅದೇ ಪ್ರಕಾರವಾಗಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಜೊತೆಗೆ ಏನು ನಮ್ಮ ವರ್ಕ್ಶಾಪ್ ಅಂತ ಅಂದ್ಕೊಂಡಿದ್ದೀವಿ, ಇದರಲ್ಲಿ ಇಲ್ಲಿ ಸ್ವಲ್ಪ ಇನ್ನೊಂಚೂರು ಆ್ಯಡಿಂಗ್ ಇದೆ ನಮಗೆ. ಈಗ ಮ್ಯೂಸಿಕ್ ಸೆಷನ್ ಅಂತ ಇರಲಿಲ್ಲ, ಅದನ್ನು ಆ್ಯಡ್ ಮಾಡಿದ್ದೀವಿ. ಮತ್ತು ಒಳ್ಳೊಳ್ಳೆ ಡೈರೆಕ್ಟರ್ಸ್ನ ನಾವು ಇಲ್ಲಿ ಕರೆಸ್ತಾ ಇದ್ದೀವಿ. ಯಾವುದು ಈಗಿನ ಜನ್ರೇಷನಲ್ಲಿ ಬಂದಂಥ ಅಮರನ್ ಡೈರೆಕ್ಟರ್ ಇರ್ಬೋದು, ಮಂಜುಮಲ್ ಬಾಯ್ಸ್ ಡೈರೆಕ್ಟರ್ಸ್ ಇರ್ಬೋದು, ನಮ್ಮ ಈಗ ಹೆಸರಾದಂಥ ಕೀರ್ವಾಣಿ ಸರ್ ಇರ್ಬೋದು, ಆಮೇಲೆ ಸಿನಿಮಾಟೋಗ್ರಾಫರ್ ನಂಬರ್ 1 ಈಗ ಅವರು ಅವಾರ್ಡ್ ಕೂಡ ತೊಗೊಂಡ್ರು ಸರ್ ಫಾರಿನ್ ಇದರಲ್ಲಿ, ನಮ್ಮ ವರ್ಮನ್ ಸಂತೋಷ್ ಶಿವನು, ಆಮೇಲೆ ಇನ್ನೊಬ್ಬರು ರವಿ ವರ್ಮನು, ಈ ಥರದವನ್ನೆಲ್ಲ ಕರೆಸಿ ಈ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಏನಿದೆ ಸಿಗ್ನೇಚರ್ ಫಿಲ್ಮ್ ಏನಿದೆ ಅದು ಕೂಡ ಡಿಜಿಟಲೈಸ್ ಮಾಡಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ CM ಅವರಿಗೆ ಟ್ಯಾಗ್ ಕೊಟ್ಟಿದ್ದಾರೆ, ಅದನ್ನು ಅಳವಡಿಸ್ಕೊಂಡು ಅದನ್ನು ಕೂಡ ಒಂದು ಹೊಸ ಥರ ಈಗಿನ ಜನ್ರೇಷನ್ ಮಕ್ಕಳಿಗೆ, ಯೂತ್ಸ್ಗೆ ಅದನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಮಿಕ್ಕಿದ ಕಾರ್ಯಕ್ರಮ ಕಲ್ಚರಲ್ ಕಾರ್ಯಕ್ರಮ ಇದೆ. ಅದರಲ್ಲಿ ಕಲ್ಚರಲ್ ಎಲ್ ಸುಬ್ರಹ್ಮಣ್ಯಂ ಅವರು ಮತ್ತು ಇವ್ರನ್ನ ಕವಿತಾ ಕೃಷ್ಣಮೂರ್ತಿ ಅವ್ರನ್ನ ಮಾಡಿದ್ದೀವಿ. ಮತ್ತು ಒಳ್ಳೊಳ್ಳೆ ದೊಡ್ಡ ದೊಡ್ಡ ನಮ್ಮ ಇವರು ಯಾರು ಗೆಸ್ಟ್ಗಳು, ಚೀಫ್ ಗೆಸ್ಟ್ಗಳು ಬರ್ತಾರೆ, ಅದರ ಆಯ್ಕೆ ನಡೀತಾ ಇದೆ. ಆದಷ್ಟು ಬೇಗ ನಿಮ್ಗೆ ಆ ಮಾಹಿತಿ ಕೊಡ್ತೀವಿ.